ಓಕೆ, ಮುಂದಿನ ಕಾಲರ್ ಯಾರು ಅಂತ ನೋಡುವ. ಹಲೋ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಹಾ, ಯಾರು ಅಂತ ಹೇಳ್ಬೋದಾ?
ನಾನು ಸುಮ ಸಕಲೇಶಪುರ.
ಸಕಲೇಶ್ಪುರದ ಸುಮಾ ಅವರು. ಬಹಳ ಅಪರೂಪ ಆಗಿದೆ ಈಗ ನಿಮ್ ಕಾಲ್ ಅಲ್ವಾ?
ಹಾ ಹಾ ಹೌದು ಹೌದೌದು.
ಓಕೆ, ಹೇಗಿದೆ ಮಳೆ ಎಲ್ಲ ಇದೆಯಾ ಆಚೆ?
ಇಲ್ಲ ಇಲ್ಲ, ಈಗ ಕಮ್ಮಿ ಉಂಟು ಬಿಸಿಲು.
ಕಮ್ಮಿ ಉಂಟು, ಹೌದು. ಈ ಕಡೆ ಮಂಗಳೂರಲ್ಲಿ ಕೂಡ ಮಳೆ ಇವಾಗ ಕಡಿಮೆ ಆಗಿದೆ. ಆ, ಹೌದಲ್ವಾ?
ಹೌದಾ, ಈ ಕಡೆನೂ ಇಲ್ಲ.
ಮಳೆ ಬರುವಾಗ ಮಳೆ ಬೇಡವೋ ಬೇಡ ಅಂತ ಆಗ್ತಿತ್ತು. ಇವಾಗ ಬಿಸಿಲು ಜಾಸ್ತಿ ಆದಾಗ ಮಳೆ ಬೇಕು ಅಂತ ಅನ್ಸುತ್ತೆ.
ಹೌದು. ಹಾ,
ಆದ್ರೆ ಅಂತ ಮಳೆ ಬೇಡ ಅಲ್ವಾ?
ಹೌದೌದು, ಅಂತ ಮಳೆ ಬೇಡ.
ಹ್ಮ್ ಬೇಡ, ಭೂಮಿಯನ್ನು ಸ್ವಲ್ಪ ತಂಪಾಗಿಸುವಂತಹ ಮಳೆ ಇದ್ರೆ ಸಾಕಿತ್ತು.
ಸಾಕು.
ಹೌದು, ಖಂಡಿತ.
ಹೌದೌದು.
ಮತ್ತೇನಂದ್ರೆ ಈ ಮಳೆ ಆ ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿ ಜೀವಿಗಳಿಗೂ ಅಷ್ಟೇ ಪಾಪ ಆಹಾರ ಸಿಗದೆ ಎಷ್ಟೋ ಪಕ್ಷಿಗಳು ಸಾಯ್ತವೆ ಅಲ್ವಾ, ಪ್ರಾಣಿ ಪಕ್ಷಿ ಜೀವಿಗಳೆಲ್ಲವೂ.
ಹ, ಹ, ಹಾ, ಹೌದು ಹೌದೌದು.
ಆ, ಸುಮಾ ಅವರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಆ, ನಮ್ಮ ಕಾರ್ಯಕ್ರಮದ ವಿಷಯ ನಿಮ್ಗೆ ಗೊತ್ತಿದ್ಯಾ?
ಹ್ಮ್ ಹ್ಮ್.
ಆಲ್ರೆಡಿ ಗೊತ್ತಿರ್ಬೇಕು ಅಲ್ವಾ?
ಹಾ, ಗೊತ್ತು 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 ಗೊತ್ತು. ಹ್ಮ್.
ಹ್ಮ್ ಹ್ಮ್ ಅದೇ ಆ
ಪ್ರಾಣಿ ಪಕ್ಷಿ ಅಥವಾ ಸಾಂಗ್.
ಹಾ, ನೀವ್ ಯಾವ್ದನ್ನ ಚೂಸ್ ಮಾಡಿದ್ದೀರಾ?
ನಾನು ಇದು ಸಾಂಗ್.
ಓಕೆ, ಹಾ ಹೇಳಿ.
ಹಾ ಹಾ, ಓಕೆ ಓಕೆ.
ಹ್ಮ್.
ಕಂಗ್ರಾಚುಲೇಷನ್ ಜಾನು, ಈ ರಾಜನ್ ನೀನೇ ಕ್ವೀನು, ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು, ದೇವರೇ ಏನಲೇ ಇವಳು ಚಂದಿರನ ಕೊನೆ ಮಗಳೇ, ದೇವರೇ ಹೇಳಲೇ ಇವಳು ಇಂದಿರನ ಊರಿನವಳೇ, bangle ಬಂಗಾರಿ bangle ಬಂಗಾರಿ bangle ಬಂಗಾರಿ bangle ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹುಡುಕೋಲ ಗೋರಿ, bangle ಬಂಗಾರಿ bangle ಬಂಗಾರಿ, ಕಂಗ್ರಾಚುಲೇಷನ್ ಜಾನು, ಈ ರಾಜನ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ಆಯ್ತು.
ಸುಮಾ ಅವ್ರೆ, ಇದು ಯಾವ ಫಿಲ್ಮ್ ಇದ್ದು?
Bangle Bangari new song, new film.
news New song ಅಲ್ವಾ? ನ್ಯೂ ನ್ಯೂ ಫಿಲ್ಮ್ ಇದ್ದು ಅಲ್ವಾ?
ಹಾ, ಹೌದು ಹೌದೌದು.
ಹ್ಮ್ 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 bangle ಬಂಗಾರಿ. ನೀವು bangle ಬಂಗಾರಿಯಾ? bangle ಇಡ್ತೀರಾ?
ಇಲ್ಲ, bangle ಇಡ್ತೀನಿ.
ಇಡ್ತೀರಿ.
ಇನ್ನು ಗೌರಿ ಹಬ್ಬ ಬರುತ್ತಲ್ವಾ, bangle ಇಡ್ತೀನಿ.
ಹೌದು, ಬ್ಲ್ಯಾಕ್ ಕಲರ್ bangle ಇಡುವಂತದ್ದು. ಮತ್ತೆ ಆಚೆ ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಹೆಚ್ಚಾಗಿ ಹಸಿರು ಕೆಂಪು ಕಲರ್ ಇದ್ದು ಬಳೆನ ಎಲ್ರೂ ಧರಿಸಿ ಇರ್ತಾರೆ.
ಹ, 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 ಹ್ಮ್. ಹೌದೌದು
ಯಾಕಂದ್ರೆ ಆಚೆದ್ದದು ಪದ್ಧತಿ ಅಂತೆ ಅಲ್ವಾ?
ಹೌದು.
ನೀವು ಯಾವಾಗಾದ್ರೂ ಒಂದೊಂದು ಡಜನ್ ಬಳೆಯನ್ನ, ಒಂದೊಂದು ಕೈಗೆ ಒಂದೊಂದು ಡಜನ್ ಬಳೆಯನ್ನ ಇಟ್ಟಿದ್ದೀರಾ?
ಹಾ, ಹೌದು. ಹಾ, ಇಡ್ತೀನಿ. ಅಂದ್ರೆ ನಂಗೆ ಅದೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಅಂದ್ರೆ ಏನಾದ್ರು ಫಂಕ್ಷನ್ ಇದ್ರೆ ಇಡ್ತೀನಿ, ಇಲ್ಲ ಅಂದ್ರೆ ಹಬ್ಬ ದಿವಸ ಒಂದಿನ ಇಡ್ತೀನಿ, ಆಮೇಲೆ ಮರು ದಿವಸ ತೆಗಿತೀನಿ.
ಹೌದು, ಯಾಕಂದ್ರೆ ನೀವು ಆಫೀಸಿಗೆ ಹೋಗುವಾಗ ಆ ತರ ಇಡ್ಲಿಕ್ಕೆ ಆಗುದಿಲ್ಲ ಅಲ್ವಾ?
ಹಾ ಹಾ, ಅದು ಇರಿಟೇಟ್ ಆಗುತ್ತೆ.
ಹೌದು, ನಾನು ಹೇಳುದು ಕೇಳಿದ್ದೇನೆ, ಆ ನಿಮ್ ಸೈಡ್ ಅಲ್ಲಿ ಬರ್ತಾರ ಬಳೆಗಾರರು?
ಹಾ ಹ. ಹಾ, ಬರ್ತಾರೆ.
ನಾಳೆಯಿಂದ ಸ್ಟಾರ್ಟ್ ಆಗಿ ನಾಳೆ ಬರ್ತಾರೆ. ಆ, ಮಂಗಳವಾರ ಹಬ್ಬ ಅಲ್ವಾ, ನಾಳೆ ಬರ್ತಾರೆ.
ಈಗ್ಲೂ? ಹೌದಾ? ಯಾವ್ದ್ರಲ್ಲಿ ತಕೊಂಡ್ ಬರ್ತಾರೆ?
ಇಲ್ಲಿ ಮನೆ ಅದು ಗಾಡಿಯಲ್ಲಿ ಬರ್ತಾರೆ, ಮತ್ತೆ ಸೈಕಲ್ ಅಲ್ಲಿ ಇದ್ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಮನೆ ಪಕ್ಕನೆ ಬರ್ತಾರೆ ನಾಳೆ ಇನ್ನು.
ಅಂದ್ರೆ ಈಗದ ಈಗದ ಸ್ಟೈಲಿಗೆ ಸರಿಯಾದಂತಹ ಬಳೆಗಳನ್ನು ತರುವುದಾ ಅಲ್ಲ ಮುಂಚೆ?
ಹಾ ಹಾ ಅದು ಗೌರಿ ಹಬ್ಬ ಅಂದ್ರೆ ಅದೇ ಈ ಕಡೆ ನೀವು ಹೇಳಿದ ಅದೇ ಗ್ರೀನ್ ಕಲರ್ ರೆಡ್ ಕಲರ್ ಅಂತ ಹೇಳಿದ್ರಲ್ವಾ, ಆ ಟೈಪ್ ಇದ್ದೆ ತಗೊಂಡ್ ಬರೋದು ಗೌರಿ ಹಬ್ಬಕ್ಕೆ ಜಾಸ್ತಿ.
ಗೌರಿ ಹಬ್ಬಕ್ಕೆ ಹೆಚ್ಚಾಗಿ ಬ್ಲ್ಯಾಕ್ ಕಲರ್ ಬ್ಯಾಂಗಲ್ಸ್ ಅನ್ನ ಹಾಕ್ತಾರೆ ಅಲ್ವಾ?
ಇಲ್ಲ ಇಲ್ಲ, ಬ್ಲ್ಯಾಕ್ ಕಲರ್ ಕಮ್ಮಿ, ಅದೇ ರೆಡ್ ಗ್ರೀನ್.
ಯಾವ್ದು? ರೆಡ್ ಗ್ರೀನ್ ಅಲ್ವಾ?
ಹಾ ಹೌದೌದು.
ಪ್ಲೇನ್ ಕಲರ್, ಪ್ಲೇನ್ ಡಿಸೈನ್ ಇಲ್ಲ.
ಮತ್ ಹಾ ಪ್ಲೈನ್ ಪ್ಲೈನ್ ಹಾ ಪ್ಲೈನ್ ಡಿಸೈನ್ ಇದು ಉಂಟು.
ಹಾ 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 ಹಾ
ಡಿಸೈನ್ ಇದು ನಮ್ಗೆ ಬೇಕಾದ್ರೆ ಟೌನಿಗೆ ಹೋಗ್ಬೇಕು. ಮತ್ತೆ ಪ್ಲೈನ್ ಇದೆ ಅಂದ್ರೆ ಅವರು ಇಲ್ಲಿ ಸೇಲ್ ಮಾಡ್ಕೊಂಡ್ ಬರ್ತಾರೆ ಮನೆ ತನಕ.
ಹಾ ಹಾ ಹಾ. ಈಗ ಅವರು ಸೇಲ್ ಮಾಡ್ಕೊಂಡು ಬರ್ತಾರಲ್ಲ, ಅವರು ಅವರೇ ಬಳೆ ತಯಾರಿಸುವಂತದ್ದೇಯಾ ಅವರು ತರುದು?
ಹ್ಮ್. ಅದು ಗೊತ್ತಿಲ್ಲ ಏನಂತ, ಐಡಿಯಾ ಇಲ್ಲ ನಮ್ಗೂ.
ಹಾ ಹಾ. ಅಲ್ಲ ಆದ್ರೆ ಆ ಅಂದ್ರೆ ಅದು ಡಿಸೈನ್ ಇಲ್ಲ ಅಂತ ಆದ್ರೆ, ಅದು ಪ್ಲೇನ್ ಅಂತ ಆದ್ರೆ ಅದು ಅವರೇ ತಯಾರಿಸುವ ತಯಾರಿಸುವಂತದ್ದೇ ಆಗಿರಬಹುದು.
ಹ ಹ
ಯಾಕಂದ್ರೆ ಹ್ಮ್ ಯಾಕಂದ್ರೆ ಈ ಸೈಡ್ ಅಲ್ಲಿ, ಮಂಗಳೂರು ಸೈಡ್ ಅಲ್ಲಿ ಅಂತಹ ಬಳೆಗಾರರು ನಮ್ಮ ಕಣ್ಣಿಗೆ ಕಾಣ ಸಿಗುದಿಲ್ಲ, ಇಲ್ಲಿ ಬರುವುದೇ ಇಲ್ಲ
ಮೇ ಬಿ ಇರ್ಬಹುದು. ಹ್ಮ್ ಹ್ಮ್ ಹ್ಮ್. ಆ ಇಲ್ಲಿ ಜಾಸ್ತಿ ಇರ್ತಾರೆ. ನಾಳೆಯಿಂದ ಇನ್ನು ಬೆಳಿಗ್ಗೆ ಸ್ಟಾರ್ಟ್ ಆಗುತ್ತೆ, ಬರ್ತಾರೆ ಇಲ್ಲಿ.
ಅಲ್ವಾ? ಅಲ್ಲಿ ಹೆಚ್ಚಾಗಿ ಆ ಈ ಯಾವ್ದಾದೊಂದು ಮಲ್ಲಿಗೆ, ಮತ್ತೆ ಮಲ್ಲಿಗೆ ಇಡ್ತಾರೆ ಆ ತಲೆಗೆ, ಮತ್ತೆ ಹೆಚ್ಚಾಗಿ ಆ ಇದು ಬ್ಯಾಂಗಲ್ಸ್ ಅನ್ನ ತುಂಬಾ ಆ, ಕೈಗೆ ಇಟ್ಟುಕೊಂಡಿರ್ತಾರೆ.
ಹ್ಮ್ ಹ್ಮ್. ಹ ಹಾ ಹೌದು ಹೌದು.
ಅದನ್ನ ನೋಡ್ಲಿಕ್ಕೆ ಚಂದ ಅಲ್ವಾ?
ಮತ್ತೆ ಇದು ಕನಕಾಂಬರ, ಕನಕಾಂಬರನ ಇಡ್ತಾರೆ ಈ ಕಡೆ ಜಾಸ್ತಿ.
ಕನಕಾಂಬರ. ಆ ಹಾ ಹಾ.
ಹಾ ಅಂದ್ರೆ ನಾವೆಲ್ಲ ಕಮ್ಮಿ ಕನಕಾಂಬರ ಇಡಲ್ಲ, ಆದ್ರೆ ಈ ಕಡೆ ಅವರು ಜಾಸ್ತಿ ಇಡ್ತಾರೆ ಇಲ್ಲಿ ಕನಕಾಂಬರ.
ಜಾಸ್ತಿ ಇರ್ತಾರೆ. ಯಾಕಂದ್ರೆ ನೀವು ಮಂಗಳೂರಿನವರೇ, ಆ, ಬಂಟ್ವಾಳ ತಾಲೂಕಿನವರೇ ಅಲ್ಲಿ ಹೋಗಿ ಇವಾಗ ಸೆಟ್ಲ್ ಆದದಲ್ವಾ?
ಹೌದಾ, ಆದ್ರೂ ನಮ್ಗೆ ಅದೆಲ್ಲ ಇಷ್ಟ ಇಲ್ಲ ಕನಕಾಂಬರ ಅದೆಲ್ಲ ನಮ್ಗೆ ಇಷ್ಟ ಲೈಕ್ ಆಗಲ್ಲ.
ಹೌದೌದೌದೌದು. ಹೌದು ಹೌದು, ನಿಜ ನಿಜ.
ಹ್ಮ್.
ಆದ್ರೆ ಅದೊಂದು ಅವರಿಗೆ ತುಂಬಾ ಚಂದ ಕಾಣ್ತದೆ, ಯಾಕಂದ್ರೆ ಆ
ಹಾ ಅವರಿಗೆ ಚಂದ ಕಾಣಿಸ್ತದೆ ಅಂದ್ರೆ ಅವರಿಗೆ ಒಂದು ಹ್ಯಾಬಿಟ್ ಆಗಿ ಹೋಗಿ ಹೋಗಿದೆ ಅಲ್ವಾ ಇಲ್ಲಿದವರಿಗೆ.
ಹ್ಯಾಬಿಟ್ ಆಗಿದೆ. ಹೌದು
ಅದಕ್ಕೆ ನಮ್ಗೆ ಅದೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅದೆಲ್ಲ.
ಹೌದು. ಮತ್ತೇನಂದ್ರೆ ಈ
ನಮ್ಗೆ ನಮ್ ಸೈಡ್ ಏನಿರುತ್ತೆ ಅದನ್ನೇ ನಾವು ಇದು ಹ್ಯಾಬಿಟ್ ಮಾಡ್ಕೊಂಡು ಬಂದಿದ್ದೀವಿ.
ಹೌದು ಹೌದು. ಮತ್ತೆ ಸುಮಾ ಅವರೇ, ನಾನು ಈ ಬಳೆಯ ಬಗ್ಗೆ, ಗಾಜಿನ ಬಳೆಯ ಬಗ್ಗೆ ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಆ ಯೂಟ್ಯೂಬಿಗೆ ಹಾಕಿದ್ದೆ ಇದೇ ತರ.
ಹ್ಮ್. ಹ ಹ ಹ
ಆ ಅದೇ ನೀವು ಅಂದ್ರೆ ಮನೆಗೆ ಬಂದಾಗ, ಇವರು ಬಳೆಗಾರರು ಬಂದಾಗ ಆ ನಿಮ್ಮ ಮನೆಯಲ್ಲಿ ಅವರ ಕಾಲ್ ತೊಳೆದು ಆ ಅದಕ್ಕೆಲ್ಲ ಪೂಜೆ ಮಾಡುವಂತಹ ಒಂದು ಸಂಪ್ರದಾಯ ಉಂಟಂತೆ, ಹೌದಾ?
ಹ ಹ. ಅದು ಗೊತ್ತಿಲ್ಲ, ನಾವು ಮಾಡಲ್ಲ ಇಲ್ಲಿ.
ಇಲ್ಲ, ಆಚೆ ಮಾಡಲ್ಲ.
ಹಾ ಹಾ ನಾವು ಮಾಡಲ್ಲ. ಹಾ ಹಾ.
ಅಲ್ಲಿ ಬಳೆಗಾರರು ಮಾಡುವಂತಹ ಕೊಠಡಿ ನೋಡಿದ್ದೀರಾ ನೀವು?
ಇಲ್ಲ ಇಲ್ಲ, ನಾನ್ ನೋಡಿಲ್ಲ. ಇಲ್ಲಿ ವಿಶೇಷ ಅಂದ್ರೆ ಒಂದು ನಾಳೆ ಇಲ್ಲ ಇನ್ನು ಗೌರಿ ಹಬ್ಬಕ್ಕೆ ಬಾಗ್ನ ಕೊಡ್ತಾರೆ.
ಹಾ ಹಾ
ಅಂದ್ರೆ ಯಾರಾದ್ರೂ ಅಕ್ಕ ತಂಗಿ ಅಣ್ಣ ತಮ್ಮ ಇದ್ರೆ ಅಣ್ಣ ಅಕ್ಕನಿಗೆ ಹೋಗಿ ಬಾಗ್ನ ಹೋಗಿ ಕೊಟ್ ಬರ್ತಾರೆ. ಅದೆಲ್ಲ ಗ್ರ್ಯಾಂಡ್ ಇಲ್ಲಿ.
ಹಾ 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 ಹಾ.
ಹಾ ನಾವೆಲ್ಲ ಮಾಡಲ್ಲ ಅದು. ಅಂದ್ರೆ ಅದೇ ಇಲ್ಲಿ ಅವರು ಬೇರೆ.
ಆಚೆ ಅವರೆಲ್ಲ.
ಹಾ ಹೌದೌದು, ಅವ್ರು ಮಾಡ್ತಾರೆ. ನಾಳೆ ಬಾಗ್ನ ಅದೇ ವಿಶೇಷ ಬಾಗ್ನದ್ದು.
ಹ್ಮ್ ಹ್ಮ್. ಅದ ಅಲ್ಲೇ ಇದ್ದವರು ಮಾತ್ರ.
ನಂಗೆ ಗೊತ್ ಹಾ ನಂಗೆ ಗೊತ್ತಿಲ್ಲ ಫಸ್ಟ್ ಬಾಗ್ನ ಅಂದ್ರೆ ಎಂತ ಅಂತ.
ಹಾ ಹಾ
ಈಗ ಅದು ಕೇಳಿ ಕೇಳಿ ಗೊತ್ತಾಗಿದೆ ಬಾಗ್ನ ಬಾಗ್ನ ಅಂತ.
ಹಾ
ನಾಳೆ ಫುಲ್ ಅದೇ ಅವರಿಗೆ ನಾಡ್ದು.
ಹಾ ಹಾ. ಮತ್ತೆ ಚೌತಿ ಎಲ್ಲ ನಿಮ್ಮ ಆಚೆ ಹೇಗೆ ಗ್ರ್ಯಾಂಡ್ ಇದೆಯಾ?
ಹಾ ಅದು ಗ್ರ್ಯಾಂಡ್ ಉಂಟು, ಅದೆಲ್ಲ ಗ್ರ್ಯಾಂಡ್ ಉಂಟು. ಚೌತಿ ಗಣಪತಿ ಇಡ್ತಾರೆ, ಮತ್ತೆ ಲೀಲೆ ಎಲ್ಲ.
ಗಣಪತಿ ಎಷ್ಟು ದಿನ ಇಡ್ತಾರೆ?
ಇಲ್ಲಿ ಒಂದು ಒಂದ್ ತಿಂಗಳು ಒನ್ ಮಂತ್ ಇರುತ್ತೆ.
ಓ ಹೌದಾ, ಒನ್ ಮಂತ್ ಅಷ್ಟರ ತನಕ ಪ್ರೋಗ್ರಾಮ್ ಆಗ್ತಾನೆ ಇರ್ತದಲ್ಲಿ.
ಹಾ ಹೌದೌದು. ಹಾ ಹೌದೌದು, ಪ್ರೋಗ್ರಾಮ್ ಆಗ್ತಿರುತ್ತೆ ಇಲ್ಲಿ ಮುನ್ಸಿಪಾಲಿಟಿ ಟೌನ್ ಅಲ್ಲಿ.
ನಿಮ್ಗೆ ಖುಷಿ ಅಲ್ಲ?
ಹಾ, ನಮ್ಗೆ ಆವಾಗ ಖುಷಿ.
ನಿಮ್ಗೆಲ್ಲ ಹೌದು, ದಿನ ಹೋಗುದು ಬರುದು ಅಲ್ವಾ?
ಹ್ಮ್. ಹೌದೌದು, ಖುಷಿ. ಹ್ಮ್.
ಹಾ, ತುಂಬಾ ಖುಷಿ ಆಗ್ತದೆ ಆ ತರ ಇದ್ರೆ.
ಹೌದೌದು.
ಹೌದು, ಊರಲ್ಲಿ ಅಷ್ಟು ಇರಲ್ಲ.
ಹ್ಮ್. ಹಾ ಹೌದು, ಇಲ್ಲಿ ಜಾಸ್ತಿ ಗ್ರ್ಯಾಂಡ್ ಉಂಟು ಗಣಪತಿಗೆ.
ಊರಲ್ಲಿ ಹೌದು, ಈಗ ಹೆಚ್ಚಾಗಿ ಒಂದೇ ದಿನದಲ್ಲಿ ಗಣಪತಿ ಕೂ- ಕೂರಿಸ್ತಾರೆ ಮತ್ತೆ.
ಹಾ, ಅಲ್ಲಿ ಒಂದಿನ ಮೂರ್ ದಿನ ಅಷ್ಟೇ, ಇಲ್ಲಿ ಆತರ ಇಲ್ಲ, ಒಂದ್ ತಿಂಗಳು ಎಲ್ಲ ಇರ್ತಾರೆ.
ಓಹೋ, ಅಲ್ವಾ?
ಹ್ಮ್ ಹ್ಮ್.
ಹ್ಮ್, ತುಂಬಾ ಖುಷಿ ಅಲ್ಲಿ ಅವರಲ್ಲಿ ನೋಡ್ಲಿಕ್ಕೆ ಹೋದ್ರೆ ಆ ಒಂದ್ ಲೆಕ್ಕದಲ್ಲಿ ಖುಷಿ.
ಹಾ.
<laughs> ಈ ಹಬ್ಬ ಹರಿದಿನಗಳಲ್ಲೆಲ್ಲ ಸಂಭ್ರಮವೋ ಸಂಭ್ರಮ ಅಲ್ವಾ?
ಹೌದೌದು, ಖುಷಿಯೇ. ಹ್ಮ್. ಹಾ, ಅದೇ ಅದೇ, ಹೌದು.
ಹಾ ಹಾ, ಇನ್ನು ಇರುದು ಎರಡೇ ದಿನ ಅಲ್ವಾ?
ಎರಡೇ ದಿನ. ಹ್ಮ್.
ಹೌದು ಹೌದು ಹೌದು. ಆ ಸುಮಾ ಅವರೇ, ತುಂಬಾ ಚೆನ್ನಾಗಿ ಮಾತಾಡಿದೆ.
ಹ್ಮ್.
ಅದೇ ರೀತಿ ನೀವು ಈ ಪ್ರಾಣಿಗಳ ಗೂಡು ಅಥವಾ ಪಕ್ಷಿಗಳ ಗೂಡು ಇದ್ರ ಬಗ್ಗೆ ಏನಾದ್ರೂ ತ- ಗೊತ್ತಿದ್ಯಾ?
ಹ. ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಇದೇ ಸಾಕಂತ.
ಓಕೆ ಓಕೆ ಸುಮಾ ಅವರೇ.
ನೆಕ್ಸ್ಟ್ ಟೈಮ್ ಟ್ರೈ ಮಾಡುವ.
ಓಕೆ ಓಕೆ, ಯಾಕೋ ಟಾಪಿಕ್ ನಿಮ್ಗೆ ಲೈಕ್ ಆಗ್ಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್. ಇಲ್ಲ ಇಲ್ಲ, ಲೈಕ್ ಆಗಿಲ್ಲ.
ಅಂದ್ರೆ ಗೊತ್ತಿಲ್ಲ ಅದ್ರ ಬಗ್ಗೆ, ಕೆಲವರು ಆಳವಾಗಿ ನೋಡ್ತಾರೆ ಅದ್ರ ಬಗ್ಗೆ, ಜಾಸ್ತಿ ಇಂಟ್ರೆಸ್ಟ್.
ಹಾ. ಹೌದೌದು, ನಾವ್ ಅದ್ರ ಬಗ್ಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ತಗೊಳಲ್ಲ.
ಆದ್ರೆ ಒಂದು ಸುಮಾ ಅವರೇ, ನಾನು ಒಂದು ಹೇಳ್ತೇನೆ ನೋಡಿ.
ಹ್ಮ್ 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 ಹ್ಮ್
ಆ ಈ ನಾವು ಆ, ಜೀವಿ ಪ್ರಾಣಿ ಪಕ್ಷಿಗಳು ಯಾವುದೇ ಆಗ್ಲಿ ಆಗಿರ್ಲಿ ಅದ್ರ ಕಡೆ ಕೂಡ ನಾವು ಗಮನ ಕೊಡ್ಬೇಕು ನೋಡಿ.
ಹ್ಮ್ ಹ್ಮ್
ಅದೊಂದು ಮರಿ ಇಡ್ಲಿಕ್ಕೆ ಒಂದು ಎಷ್ಟು ಬೆಕ್ಕು ಇದೆಯಾ ಮನೆಯಲ್ಲಿ?
ಹ್ಮ್. ಅದೌದು. ಇಲ್ಲ ಇಲ್ಲ, ಇಲ್ಲಿ ನಮ್ಮ ಮನೆ ಪಕ್ಕನೆ ಬೆಳ್ಳಕ್ಕಿ ಇಲ್ಲ, ಅದು ಆ, ಕಿರಿ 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 ಮಾಡುತ್ತೆ ಬೆಳ್ಳಕ್ಕಿ.
ಹಾ ಹಾ.
ಆ, ಬೆಳಿಗ್ಗೆ ಇಲ್ಲಿ ಬರುತ್ತೆ, ಬೆಳಿಗ್ಗೆ ಸಂಜೆ ಡೈಲಿ ಇರುತ್ತೆ ಇಲ್ಲಿ ನಮ್ಮ ಮನೆ ಮುಂದ್ಗಡೆನೆ ಕೂರುತ್ತೆ, ಅದೆಲ್ಲ ವೈಟ್ ವೈಟ್ ವೈಟ್.
ಹೌದು ಹೌದು, ಮರದ ತುಂಬಾ ಇರ್ತದಲ್ಲ ಅದು.
ಹಾ. ಹಾ, ತುಂಬಾ ಇರುತ್ತೆ, ನೋಡ್ಲಿಕ್ಕೆ ಖುಷಿ ಆಗುತ್ತೆ ಮಾತ್ರ.
ಖುಷಿ ಆಗ್ತದ ಕೂತ್ಕೊಂಡಿರುದು ಮತ್ತೆ ಹಾರಿ ಹೋಗುದು, ಅದೆಲ್ಲ ಒಂದು ಎಷ್ಟೊಂದು ಒಗ್ಗಟ್ಟಾಗಿರ್ತದೆ ನೋಡಿ.
ಹಾ. ಹೌದೌದು. ಹಾ ಹೌದೌದು.
ಮನುಷ್ಯರಿಗಿಂತಲೂ ಈ ಪ್ರಾಣಿ ಪಕ್ಷಿಗಳು ಜೀವಿಗಳೆಲ್ಲ ಒಗ್ಗಟ್ಟು.
ಹ್ಮ್.
ಒಂದು ಇರುವೆ ನೋಡಿ, ಒಂದು ಇರುವೆ ಕೂಡ ಅಷ್ಟೇ, ಒಂದು ಆಹಾರವನ್ನು ಕೊಂಡೋಗ್ಬೇಕಿದ್ರೆ ಒಂದೇ ಇರುವೆ ಕೊಂಡೋಗುದಿಲ್ಲ, ಎಲ್ಲ ಇರುವೆಗಳು ಒಗ್ಗಟ್ಟಾಗಿ ಕೊಂಡೋಗುವಂತದ್ದು.
ಹೌದು. ಹ್ಮ್. ಹ್ಮ್ ಹೌದು.
ಅದನ್ನ ನೋಡಿ ಮನುಷ್ಯರು ಕೂಡ ಕಲಿಬೇಕು ಅಲ್ವಾ?
ಹ- ಹೌದು. ಹೌದೌದು.
ಹೌದು, ನಿಜವಾಗ್ಲು ಸುಮಾ ಅವರೇ ತುಂಬಾ ಚೆನ್ನಾಗಿ ಆ ಹಾಡಿದ್ದೀರಿ, ಅದರ ಜೊತೆಗೆ ಸ್ವಲ್ಪ ಮಾತಾಡಿದ್ರಿ.
ಹ್ಮ್. ಹ್ಮ್.
ಮುಂದಿನ ಓಕೆ, ನೆಕ್ಸ್ಟ್ ನಮ್ಮ ಕಾರ್ಯಕ್ರಮದಲ್ಲಿ ಮತ್ತೆ ಕಾಲ್ ಮಾಡಿ.
ಓಕೆ. ಹಾ.
Thank you.
Okay okay okay.